ನಮಸ್ತೆ, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರನ? ನಾವಂತೂ ಆರಾಮದೇವ್ ನೋಡ್ರಿ. ನೀವು ಹೆಂಗಿದ್ದೀರಿ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಏನಿದು ಫಂಕ್ಷನ್ದ ಎಲ್ಲ ತೋರ್ಸತ್ತಾರು, ಯಾವ ಫಂಕ್ಷನ್ ಮಾಡತ್ತಾರೋ ಅನ್ಬೋದು. ಈಗಾಗಲೇ ಗೊತ್ತಿರ್ಬೋದು ನೋಡಿ ನೀವು. ನಮ್ದು ವೇದಾಂತ half saree function ಮಾಡತ್ತೀವು. ಹೀಗಾಗಿ ಎಲ್ಲರೂ ಮತ್ತು ಕೂಡಿದೆವು. ವೇದಾ, ಪರಿ, ಲಡ್ಡು ಎಲ್ಲರೂ ಬಂದರು. ನಡೀರಿ, ಹೆಂಗೆ ಹೆಂಗೆ ನಾವು ತಯಾರಿ ಮಾಡ್ಕೋತೇವೆ ಅನ್ನೋದು ನೋಡೋನು. ನಮ್ಮ ಪರಿ ಬೆಂಗಳೂರ್ದಾಗ ಇದ್ದಾಗಿಂದ ಹೇಳ್ತಿದ್ದಳು, ಚಿಚ್ಚಿನ ಬಂದ ಕೂಡಲೇ ಫಸ್ಟ್ ನನಗೆ ಕೇಕ್ ಮಾಡಿ ಕೊಡ್ಬೇಕಂತ. ಅದಕ್ಕಾಗಿ ನಮ್ಮ ಲಡ್ಡೂನು ಬಂದಿದ್ದಳು. ಎಲ್ಲರಿಗೂ ಆಯ್ತು ತಿನ್ನಾಕಂತ ಹುಡುಗರಿಗೆ ಕೇಕ್ ಮಾಡಿದ್ನಿ. ನೋಡ್ರಿ ಹೆಂಗಾಗಿತ್ತು ನನ್ನ ಕೇಕ್ ಹೇಳ್ರಿ. ಫಸ್ಟ್ ನೀನು ಮೂರು ಮಂದಿಗೆ ನಾ ತಿನ್ನಿಸ್ತೇನೆ. ಫಸ್ಟ್ ವೇದಾ ಹುಟ್ಟಿದ, ಫಸ್ಟ್ ವೇದಾ, ಸೆಕೆಂಡ್ ಪರಿ ಹುಟ್ಟಿದ. 3 ದಿವಸದ ವಿಡಿಯೋ ಇದೆ, ಸ್ವಲ್ಪ ಲೆಂತಿ ಆಗೈತಿ, ಕಟ್ ಕಟ್ ಮಾಡಿ ಹಾಕಿದೆನು. ಇನ್ನು ವೇದಾಂದ half saree ಫಂಕ್ಷನ್ಗೆ ಮಾಮನ ಸಾಡಿ ಹತ್ತೈತಿ. ಇನ್ನು ಅದನ್ನ ತರಕ ನಾವು ಅಣ್ಣನ ಕಡೆ ನಿಪ್ಪಾಣಿಗೆ ಹೊಂಟಿದೆವು. ನಡೀರಿ, ಇದು ವೇದಾನ ಸೆಲೆಕ್ಟ್ ಮಾಡಿ ತಗೋಕಿದ. ಅಷ್ಟೊಂದು ಹೇಳ್ಕೊಂಗ ಸಾಡಿ ಇಲ್ಲಾಗಿದ್ದು ಅಲ್ಲಿ, ಯಾಕಂದ್ರೆ ವಿದೌಟ್ ಸೀಸನ್ದಾಗ ಹೋಗಿದ್ದೆವು. ಹಿಂಗಾಗಿ ನಮ್ಗೆ ಅಷ್ಟು ಸಾಡಿ ನೋಡಕ್ಕೆ ಸಿಗಲಿಲ್ಲ. ಏನೇ ಫಂಕ್ಷನ, ಹಬ್ಬ ಅದು ಇದ್ದು ಅಂದ್ರೆ ಕಲೆಕ್ಷನ್ ಜಾಸ್ತಿ ಇರ್ತಾವು. ಅದ್ರೊಳಗ ಒಂದು ಸೆಲೆಕ್ಟ್ ಮಾಡ್ಕೊಂಡು ಬಂದು, ಇನ್ನು ಅಲ್ಲಿಂದ ಬಂದ ಕೂಡಲೇ ನೋಡ್ರಿ, ನಮ್ಮ ಹುಡುಗರ್ದು ಆಟ ಚಾಲೂ ಆಗೈತಿ. ಕಲ್ಲಾಗಾಡು, ಮಣ್ಣಾಗಾಡು, ಹುಡುಗು ಇಂಥದ್ದು ಮಾಡ್ಕೋತಿರ್ತಾರು. ಅಷ್ಟು ಒಟ್ಟು ಗಪ್ ಇರಂಗಿಲ್ಲ. ಇರಲಿ ಆಡ್ಕೊಲತ್ತ, ನಾವು ಸುಟಿ ಐತಿ, ಏನು ಮಾಡ್ತಾವೆ ಮಾಡ್ಲಿ ಅಂತ ಫ್ರೀ ಬಿಟ್ಟಿದ್ದೆವು. ಇಲ್ಲ ಈ ಥರ ಹಿಡ್ಕೊಂಡು ಕೂತ ಅಂದ್ರೆ ನಮ್ಮನ್ನು ಕಾಡ್ತಾವಂದ ಅವನ್ನ ಫ್ರೀಯಾಗಿ ಬಿಟ್ಬಿಟ್ಟಿದ್ದೆವು, ಏನ್ರಿ ಮಾಡುವಾರಂತ.
ಬ್ಯಾಡ, ನಾ ತಗೋತೇನಲ್ಲ, ಏನ್ ಕೊಡೋತಾರ ಅವ್ರು.
ಫೋಟೋ ಶೂಟ್ ಮಾಡಿಸ್ತಾನ ರಗಡಾಯಿತು. ಯಾಕಂದ್ರೆ ಹುಡುಗರು ಒಂದು ಕಡೆ ನಿಲ್ವಾಲು, ಒಂದು ಅವ್ರು ತೋರ್ಸ್ರಂದ್ರೆ ಒಂದು ಮಾಡಾಕ್ತಿದ್ದು. ಹಿಂಗಾಗಿ ಸಾಕು ಸಾಕಾಯ್ತು. ಇನ್ನು ಮತ್ತು ಅಲ್ಲಿಂದ ಬಂದ ವೇದಾಂತ ಫಂಕ್ಷನ್ ತಯಾರಿ ಮತ್ತೆ ಸ್ಟಾರ್ಟ್ ಆಗೈತಿ. ಇನ್ನು ಮುಂದೆ ಪ್ಲೇಟ್ಸ್ ರೆಡಿ ಮಾಡಾಕ್ತಿದ್ದು ನಾವು, ಎಲ್ಲ ತಂದು ನಾವು ಮಾಡಾಕ್ತಿದ್ದು ಮನ್ಯಾಗ. ಆ ತಯಾರಿಗೆ ನಮ್ಮ ಅತ್ತನ ಮಗಳ ಹೆಲ್ಪ್ ಮಾಡಾಕ್ತಾಳು.
ಸೊ ಫ್ರೆಂಡ್ಸ್, ನಮ್ಮ ಅಮ್ಮದು ಎಲ್ಲ ನನ್ನ ಹುಡುಗಿರ್ರಿ ಹೆಂಗ್ ಮಾಡತ್ತಾರ ನೋಡ್ರಿ. ಮಾವಿನಕಾಯಿ ಅದಾವ್ರಿ, ಮಾವಿನಕಾಯಿ ನೋಡ್ರಿ, ಸಂತ್ರಿ ನೋಡ್ರಿ ನನ್ನ ಮೆಹಂದಿ.
ಈ ಕಡೆ ತೊಟ್ಟು ಮಾಡಬಾರ್ದು, ಹಂಗ್ ಮಾಡಬಾರ್ದು, ಡಬ್ ಬಿಡಬಾರ್ದು, ಅದು ಬೇರೆ ಇರ್ತಿತ್ತು ಪೂಜಕ್ಕ.
ಮೆಹಂದಿ, ನಮ್ಮ ಪರಿದ್ ಮೆಹಂದಿ ನೋಡ್ರಿ. ನೋಡ್ರಿ ನನ್ನ ಹಿಂದಿದ ಮೆಹಂದಿ, ನಮ್ಮ ಲಡ್ಡುನ್ ಮೆಹಂದಿ ನೋಡ್ರಿ. ನಂದು ಹುಟ್ಟಿಗಿರ್ನಿ,
ನಂದು ಹುಟ್ಟಿಗಿನಿ.
ಹಾ, ಎಲ್ಲಾರ್ದು ಹುಟ್ಟಿಗಿರ್ನಿ.
ಇದು ಇದೈತ್ಯಾ?
ನೋಡ್ರಿ, ಎಲ್ಲ ತುಂಬಿವ್ರಿ. ಹಾ, ನೋಡ್ರಿ ನಮ್ಮ ಪರಿದ್ ಮೆಹಂದಿ. ಇದು ಕೈ ರೀ, ಇದು ಕೈ. ನಮ್ಮ ಲಡ್ಡು ನೋಡ್ರಿ ಹೆಂಗ್ ತಗೊಂಡ, ಎಷ್ಟು ಚಂದ ತಗೊಂಡ್ರೆ.
ಈ ಹಿಂಗ್ಯಾಕ ನೀವು ಮಂಗ್ಯಾನ್ ಗತಿ ಯಾಕೆ ಮಾಡ್ತೀರಿ? ಎಲ್ರಿ ಬಿದ್ರಂದ್ರ ಹಲ್ಲಿಗಿಲ್ಲಿ ಮುರಿತಂದ್ರ ಏನ್ ಮಾಡೋರ?
ಅದು ವ್ಲಾಗ್ನೇ ಬರಕತ್ತೈತಿ.
ಇಲ್ಲ, ಕಟ್ ಮಾಡ್ತಾನ ಅದನ್ನೆಲ್ಲ.
ನನ್ನ ಪಾಚೆ ಅಪ್ಪಾಚಿ ಕೇಕ್.
ಮುಂಜಾನೆ ಇಬ್ರು ಮಂದಿ ಡುಗ್ಲ.
ಇಲ್ಲ, ಚಮ್ ಚಮ್ ಕಿಚಿ ಚಮ್ ಚಮ್ ಕಕಿಗಿ. ಇಲ್ಲಂದ್ರ ನಾ ಒಂದ್ ಕತೆ ಹೇಳಿ ನಂದ.
ಮೆಹಂದಿ ತೋರ್ಸ್ರಿಲ್ಲ ನಿಮ್ದ, ನಾ ತೆಗದೇನ್, ಚಿಚ್ಚಿ ತೆಗದಾಳಂತ.
ಚಿಚ್ಚಿ ತೆಗ್ದಾಳ, ಆರ್ ತೆಗ್ದಾಳ, ಆರ್ ತೆಗ್ದಾಳ.
ಯಾಕ ನಾ ಒಂದ್ ಕೈ ತೆಗದಲ್ಲ ನಿಂಗ? ನಾ ತೆಗ್ದಿ ತೋರ್ಸ್.
ನೋಡಿ.
ನಿಂಗೆ ಯಾರು ತೆಗ್ದಾರ? ಬಂದವ್ರು.
ಆರ್ ರಕ್ಷಾ ಬಂದ, ರಕ್ಷಾ ಬಂದ, ರಕ್ಷ ರಕ್ಷಾ ಬಂದ, ರಕ್ಷ ರಕ್ಷಾ ಬಂದ. ಎಲ್ಲ ಅಂಟಿ ಮಮ್ಮ.
ಮಾಮ.
ಹೆಸರು ಕಾಳು ಪಲ್ಯ ಮಾಡ್ತಾ ಇದ್ದೀನಿ. ನಂಗೆ ಗೊತ್ತಿಲ್ಲ ಎಲ್ಲರೂ ಇಷ್ಟಪಡ್ತಾರೆ ಅಥವಾ ಇಲ್ಲ ಅಂತ ನಂಗೆ ಗೊತ್ತಿಲ್ಲ, ಬಟ್ ಮಾಡ್ತಾ ಇದ್ದೀನಿ.
ನಮ್ಮ ಭಾಷೆಯಲ್ಲಿ ಮಾತಾಡಿ ಪ್ಲೀಸ್.
ನೋಡ್ರಿ, ನಾನೀಗ ಹೆಸರು ಕಾಳು ಪಲ್ಯ, ಕಾಯಿ ಪಲ್ಯ ಮಾಡಾಕತ್ತೀನಿ, ಉಸುಳಿ ಮಾಡಾಕತ್ತೀನಿ. ಯಾರು ತಿನ್ನೋರು ತಿನ್ನಾಕ ಬರ್ರಿ.
ಆಯ್ತು, ಯಾರು ವಾಟ್ಸಪ್ ಬಿಡತ್ತಿದ ನಂಬರ್ ತೋರಿಸ್ತೀರಿ
ಚಲೋ ಆಗಲಿ ಹೆಂಗಾಗ್ಲಿ ತಿನ್ನೋದ ಬಿಡೋದ ನಿಮ್ಮ ಮೇಲೆ ಡಿಪೆಂಡ್.
ನಿಮ್ಮ ಕೈಯಾಗ. ಚಿನ್ನಿ ತೆಗೆದ ನಿನಗ?
ಫಸ್ಟ್ ಟೈಮ್ ಮಾಡಾಕತ್ತೀನಿ, ಫಸ್ಟ್ ಟೈಮ್ ಕಾಗೋಡೊಳಗೆ ಫಸ್ಟ್ ಟೈಮ್ ಮಾಡಾಕತ್ತೀನಿ.
ಪೂಜಾ, ಚಿನ್ನಿ ಎಲ್ಲಿದಾಳ?
ಓ.
ಚಿನ್ನಿ
तेवढंच केलंय, खायचं असलं तर खावा, नाही तर सोडा.
ನೋಡ್ರಲ್ಲ, ನಮ್ಮ ಅಕ್ಕನ ಕಡೆ ಕಿಚನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೆವು. ಅಡ್ಗೆ ಮಾಡತ್ತಾಳು. ಫಸ್ಟ್ ಟೈಮ್ ಕಾಗವಾಡದಾಗ ಅಡ್ಗೆ ಮಾಡತ್ತಾಳ ನಮ್ಮದು ಅದು. ಇವತ್ತಿನ ವಿಡಿಯೋ ಇಷ್ಟ. ಇನ್ನು ನೆಕ್ಸ್ಟ್ ಏನೇನು ಆಗ್ತೈತೆ ಅನ್ನೋದು ನೆಕ್ಸ್ಟ್ ವಿಡಿಯೋದಾಗ ಹೇಳಿ ತೋರಿಸ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ದಾಗ. ಬಾಯ್.